ಇದ್ದೇನೆ. ತಿಮ್ರೊಡ್ಡಿ ಅವರೇ, ನಿಮ್ಮ ಮಾತನ್ನ ಇಡೀ ಹಿಂದೂ ಸಮಾಜ ಯಾವತ್ತೂ ಕೂಡ ಕ್ಷಮಿಸೋದಿಲ್ಲ. ಇದ್ರೆ ನಿಮ್ಮ ತೋಳಲ್ಲಿ ಆ ಶಕ್ತಿ ಇದ್ರೆ ಪ್ರತಿ ಒಬ್ಬನು ಕೂಡ ಚಕ್ರವರ್ತಿಯಾಗಿ ನಾವು ಬರ್ತೇವೆ, ನಿಮ್ಮ ಆ ಉಜಿರೆಗೆ ಬರ್ತೇವೆ.
ಪುನೀತ್ ಕೆರೆಹಳ್ಳಿಯವರೇ, ಹದಿಮೂರು ವರ್ಷಗಳಿಂದ ಒಬ್ಬ ಹೆಣ್ಣು ಮಗಳಿಗೋಸ್ಕರವಾಗಿ, ಹೆಣ್ಣು ಮಗಳ ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇದಾರಲ್ಲ ಮಹೇಶ್ ಶೆಟ್ಟಿ ತಿಮ್ಮರೋಡಿ, ಅವರ ಹಿಂದುತ್ವದ ಬಗ್ಗೆ ನೀವು ಮಾತಾಡ್ತೀರಾ? ಆ ವ್ಯಕ್ತಿ ಕಾಲಿಗೆ ಚಪ್ಪಲಿ ಹಾಕೊಳ್ಳೋದಿಲ್ಲ, ಮನೆಯಲ್ಲಿ ಭಗವಾನ್ ಧ್ವಜ ಇಟ್ಕೊಂಡು ಪೂಜೆ ಮಾಡ್ತಾರೆ, ಭಗವಾನ್ ಧ್ವಜಕ್ಕೆ ಪೂಜೆ ಮಾಡ್ತಾರೆ. ಹಿಂದೂ ಹೋರಾಟಗಾರರನ್ನ ಚಾಲೆಂಜ್ ಮಾಡ್ತೀರಾ? ಮತ್ತಿನ್ನೇನ್ ಮಾಡ್ಲಿಕ್ಕೆ ಸಾಧ್ಯ ನಿಮ್ ಕೈಯಲ್ಲಿ? ಅವಾಗ ಅವಾಗ ಬರಬೇಕು, ಲೈವ್ ಮಾಡಬೇಕು, ಆ ಮುಸಲ್ಮಾನರನ್ನ ಬೈಬೇಕು, ಮುಸಲ್ಮಾನರನ್ನ ಬೈತಾ ಇದ್ದಂಗೆ ಅವರನ್ನ ಟಾರ್ಗೆಟ್ ಮಾಡಬೇಕು, ಆ ವಿಡಿಯೋ ವೈರಲ್ ಆಗಬೇಕು, ನಾನು ಫೋನ್ ಪೇ ನಂಬರ್ ಹಾಕ್ಬೇಕು, ಅಲ್ಲಿ ದುಡ್ಡು ಹಾಕಿ ಹೋರಾಟ ಮಾಡ್ತೀನಿ ಅನ್ಬೇಕು, ರಾಷ್ಟ್ರವನ್ನ ರಕ್ಷಣೆ ಮಾಡ್ತಾ ಇದ್ದೀನಿ ನಾನೇ, ಹಿಂದೂಗಳನ್ನ ರಕ್ಷಣೆ ಮಾಡ್ತಾ ಇದ್ದೀನಿ ನಾನಂತ ಬಿಂಬಿಸ್ಕೊಳ್ತಾ ಇದ್ದೀರಲ್ಲ. ಹದಿಮೂರು ವರ್ಷಗಳಿಂದ ಒಂದು ಹೆಣ್ಣು ಮಗಳು, ಹಿಂದೂ ಹೆಣ್ಣು ಮಗಳು ದುರ್ಗಾದೇವಿ ಭಕ್ತೆ, ಆ ಹೆಣ್ಣು ಮಗಳನ್ನ ದೇಹವನ್ನ ಕಚ್ಚಿ ಕೈ ಕಟ್ಟಾಕಿ ಆ ಯೋನಿ ಒಳಗಡೆ ಆರಿಂಚು ಮಣ್ಣನ್ನ ತುಂಬಿ ಬರ್ಬರವಾಗಿ ಸಾಯ್ಸಾಕಿದ್ರಲ್ಲ. ಮೂರರಿಂದ ನಾಲ್ಕು ಜನ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳ್ತಾ ಇದಾರಲ್ಲ, ಯಾವತ್ತಾದ್ರೂ ಇದ್ರ ಬಗ್ಗೆ ಮಾತಾಡಿದ್ಯಪ್ಪ? ಇದೇ ಚಕ್ರವರ್ತಿ ಸೂಲಿಬೆಲೆ, ಇದೇ ಚಕ್ರವರ್ತಿ ಸೂಲಿಬೆಲೆ ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರ ಮನೆಗೆ ಹೋಗ್ಬಿಟ್ಟು ಕಣ್ಣೀರ್ ಹಾಕಿ ನಿಮ್ ಜೊತೆ ಇರ್ತೀನಿ ಅಂತೇಳಿ ಎಲ್ಲಾ ಹೇಳಿ ಪಾರ್ಟಿ ನಾಪತ್ತೆ ಆಗಿಬಿಟ್ಟು ಮೊನ್ನೆ ಬಂದು ಆ ಕೊರಗಜ್ಜ ಕೊರಗಜ್ಜನ ದೇವಸ್ಥಾನದಲ್ಲಿ ಏನು ಮಾತನಾಡಬೇಕು ಅನ್ನೋದು ಗೊತ್ತಿಲ್ಲದೆ ಇಲ್ಲಿ ಏನು ಅನ್ಯ ಧರ್ಮದವರ ಹೆಣ್ಣು ಮಕ್ಕಳನ್ನ ಮದುವೆ ಆಗಿ ಅಂತ ಹೇಳುವಂತಹ ಹೇಳಿಕೆ ಕೊಡ್ತಾರೆ, ಅನ್ಯ ಧರ್ಮದವರ ಮದುವೆ ಆಗುವಂತ ಹೇಳಿಕೆ ಕೊಡ್ತಾರೆ. ಒಬ್ಬ ವ್ಯಕ್ತಿ, ಒಬ್ಬ ಸಮೀರ್ ಎಂಬ ವ್ಯಕ್ತಿ ಒಂದು ಎಪಿಸೋಡ್ ಮಾಡಿ ಹಾಕಿದ ತಕ್ಷಣನೇ ಮೂವತ್ತು ನಿಮಿಷಗಳ ಕಾಲ ವಿಡಿಯೋ ನೋಡಿ ಚೇಂಜ್ ಆಗ್ಬಿಟ್ರಲ್ಲ ಅಂದ್ರಲ್ಲ, ನೀವ್ಯಾಕ್ರಿ ಮಾಡ್ಲಿಲ್ಲ? ನಾನು ಒಬ್ಬ ಹಿಂದುವಾಗಿ ಕೇಳ್ತೇನೆ, ನೀವ್ಯಾಕೆ ಮಾಡ್ಲಿಲ್ಲ? ಅವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಗೆ ಕುತ್ಕೊಂಡು ಸೌಜನ್ಯ ಪರವಾಗಿ ವೇದವಲ್ಲಿ, ಪದ್ಮಲತಾ, ಆನೆ ಮಾವುತರ ಬಗ್ಗೆ ವಿಷಯ ತಿಳ್ಕೊಂಡು ಕಣ್ಣೀರ್ ಹಾಕಿದ್ರಲ್ಲ, ನೀವು ನ್ಯಾಯ ಕೊಡಿಸ್ಬೇಕಾಗಿತ್ತು. ನೀವು ಯುವಕರಾಗಿದ್ರಲ್ಲ, ಯಾಕೆ ಕೊಡಿಸ್ಲಿಲ್ಲ? ಹೊಟ್ಟೆ ಉರಿಯಲ್ವಾ? ಹೊಟ್ಟೆ ಉರಿಯಲ್ವಾ? ಕುಸುಮಾವತಿ ಹಿಂದೂ ಅಲ್ವಾ? ಯಾತಕ್ಕೋಸ್ಕರವಾಗಿ ಈ ಡ್ರಾಮಾಗಳನ್ನೆಲ್ಲ ಬಿಟ್ಟು ಬಿಡ್ರಿ, ಈ ಡ್ರಾಮಾಗಳನ್ನೆಲ್ಲ ಬಿಟ್ಟು ಬಿಡಿ. ಅಲ್ಲಿ ಹೋರಾಟ ಮಾಡ್ತೀನಿ ಅಂತೇಳಿ ಫೋನ್ ಪೇ, ಗೂಗಲ್ ಪೇಗಳು ನೀವು ಯಾವತ್ತು ಹಾಕ್ತಿರೋ ಅವತ್ತು ಗೊತ್ತಾಯ್ತು ನೀವು ಜೀವನವನ್ನೇ ಅದನ್ನೇ ಮಾಡ್ಕೊಳ್ತಾ ಇದ್ದೀರಿ. ದುಡಿಬೇಕ್ರಿ ಮನುಷ್ಯ ಅಂತಂದ್ಮೇಲೆ ದುಡ್ದು ಜೀವನ ಮಾಡ್ಬೇಕು, ಕಾಲ ಕಾಲಕ್ಕೆ ಮದುವೆ ಆಗ್ಬೇಕು, ಕಾಲ ಕಾಲಕ್ಕೆ ಮಕ್ಕಳು ಮಾಡ್ಕೊಳ್ಬೇಕು, ಕಾಲ ಕಾಲಕ್ಕೆ ಸಂಸಾರಿ ಆಗ್ಬೇಕು. ನೀವು ಏನೂ ಆಗದೆ ಆ ಚಕ್ರವರ್ತಿ ಸೂಲಿಬೆಲೆ ಕೊರಗಜ್ಜನ ಮುಂದೆ ಹೇಳ್ತಾರೆ ಅನ್ಯ ಧರ್ಮದವರನ್ನ ಮದುವೆ ಆಗಿ. ಫಸ್ಟ್ ನೀವು ಮದುವೆ ಆಗ್ರಯ್ಯ, ಫಸ್ಟ್ ನೀವುಗಳು ಮದುವೆ ಆಗಿ, ನೀವು ಮಕ್ಕಳನ್ನ ಮಾಡಿ, ಹಿಂದೂ ಧರ್ಮಕ್ಕೆ ಕೊಡುಗೆಗಳನ್ನ ಕೊಡಿ. ನೀವು ಏನೂ ಮಾಡೋದಿಲ್ಲ, ನಿಮ್ ಕೈಲಿ ಏನೂ ಆಗೋದಿಲ್ಲ. ಬರೀ ಮುಸಲ್ಮಾನರನ್ನ ಬೈರಿ, ಬರೀ ಹಿಂದೂ ಹೋರಾಟಗಾರರ ಮಹೇಶ್ ಶೆಟ್ಟಿ ತಿಮ್ರೋಡಿಗೆ ಚಾಲೆಂಜ್ ಮಾಡುವಷ್ಟು ದೊಡ್ಡವರ ನೀವು? ಚಾಲೆಂಜ್ ಮಾಡುವಷ್ಟು ದೊಡ್ಡವರ ಯಾಕ್ರಿ ಹೋಗಿದ್ರ ಅವತ್ತು ಚಕ್ರವರ್ತಿ ಸೂಲಿಬೆಲೆ ಎರಡು ಸಾವಿರದ ಹನ್ನೆರಡರಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಗೆ ಯಾಕೆ ಹೋಗಿದ್ರು ಇವರು? ಇವ್ರು ಹೋಗಿದ್ದಕ್ಕೆ, ಅವತ್ತು ಹೋಗಿ ಬಂದಿದ್ದಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂಗಾಗಿದೆ. ಮಾತಾಡ್ತಾರ್ರಿ, ಮಾತಾಡ್ತಾರೆ. ಇದೇ ಇದೇ ಪವರ್ ಟಿವಿನಲ್ಲಿ, ಇದೇ ಕಾರ್ಕಳದಲ್ಲಿ ವೇದಿಕೆಯ ಮೇಲೆ ಇದೇ ರಾಕೇಶ್ ಶೆಟ್ಟಿ ಕಾಮಾಟಿಪುರದ ಕಾಮಾಕ್ಷಿ ಅಂತೇಳಿ ಒಬ್ಬ ಹಿಂದೂ ಹೆಣ್ಣು ಮಗಳನ್ನ ನೇರವಾಗಿ ವೇದಿಕೆ, ಬಹಿರಂಗ ವೇದಿಕೆಯ ಮೇಲೆ ಹೇಳಿದಾಗ ಎಲ್ಲೋಗಿತ್ತಪ್ಪ ನಿನ್ನ ಪೌರುಷ? ಒಂದು ಹೆಣ್ಣು ಮಗಳನ್ನ ಕಾಮಾಟಿಪುರದ ಕಾಮಾಕ್ಷಿ ಅಂತೇಳಿ ಕಾಮಾಕ್ಷಿ ಎಂಬ ದೇವರ ಹೆಸರನ್ನ ಇಟ್ಕೊಂಡು ವೇದಿಕೆಯ ಮೇಲೆ ಹೇಳ್ಬೇಕಾದ್ರೆ ಯಾವತ್ತಾದ್ರೂ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದೆಯೇನಪ್ಪ puneethkerehalli chakravartisulibele? Hindu ಹೋರಾಟಗಾರರಲ್ವ ನೀವು? ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಹೇಳಿದ ತಕ್ಷಣ ನಿಮ್ಗೆ ಏನ್ ದ್ವೇಷ ಉಕ್ಕಿ ಹರಿತಾ ಇದೆಯಲ್ಲ. ಅವತ್ತು ವೇದಿಕೆಯ ಮೇಲೆ, ಕಾರ್ಕಳದಂತಹ ವೇದಿಕೆಯ ಮೇಲೆ ಕಾಮಾಟಿಪುರದ ಕಾಮಾಕ್ಷಿ ಅಂತ ಹೇಳಿದಾಗ ಅದೇ ಪವರ್ ಟಿವಿನಲ್ಲಿ ರೇಪಿಸ್ಟ್ ಕಾಮಾಕ್ಷಿ ಅಂತ ಒಂದು ಎಪಿಸೋಡ್ ಅನ್ನ ಮಾಡ್ತಾರಲ್ಲ ಇವರು, ಯಾವತ್ತಾದ್ರೂ ಪ್ರಶ್ನೆ ಕೇಳಿದ್ರ? ಅದು ಹಿಂದೂ ದೇವರಿಗೆ ಮಾಡ್ತಾ ಇರುವಂತ ಅಪಚಾರ ಅಲ್ವಾ? ಹಿಂದೂ ಹೆಣ್ಣು ಮಕ್ಕಳಿಗೆ ಮಾಡ್ತಾ ಇದ್ದಂತ ಅಪಚಾರ ಅಲ್ವಾ? ಕುಸುಮಾವತಿಯವರ ಬಗ್ಗೆ ಏನೆಲ್ಲ ಮಾತಾಡಿದ್ರು ರಾಕೇಶ್ ಶೆಟ್ರು, ಇದ್ರ ಬಗ್ಗೆ ಯಾವತ್ತಾದ್ರೂ ಪ್ರಶ್ನೆ ಮಾಡಿದ್ಯಾನಪ್ಪ? ಏನು ನೀನೊಬ್ಬನೇ ಹೀರೋ, ನೀನೊಬ್ಬನೇ ಗಂಡಸು, ನೀನೊಬ್ಬನೇ ಹಿಂದೂ ಧರ್ಮ ಕಾಪಾಡ್ತಾ ಇರೋದು ಅನ್ನೋ ರೀತಿನಲ್ಲಿ ತೋರಿಸ್ಕೊಳ್ತಾ ಇದೆಯಲ್ಲ. ಬಿಟ್ಟು ಬಿಡ್ರಿ, ಹಿಂದೂಗಳ ಮೇಲೆ ಹಿಂದೂಗಳೇ ಹೋಗುವಂಥದ್ದು ಬಿಟ್ಟು ಬಿಡಿ. ಇಲ್ಲಿ ಧಾರ್ಮಿಕ ವಿಚಾರಗಳಾಗಿರ್ಬೋದು, ಹಿಂದೂ ದೇವರನ್ನ ಬಳಸ್ಕೊಂಡು, ಹಿಂದೂ ದೇವರ ಭಾವಚಿತ್ರಗಳನ್ನ ಬಳಸ್ಕೊಂಡು, ಹಿಂದೂ ದೇವರ ಫೋಟೋಗಳನ್ನ ಬಳಸ್ಕೊಂಡು ವ್ಯಾಪಾರಕ್ಕೋಸ್ಕರವಾಗಿ ಬಡ್ಡಿ ಲೇವಾದೇವಿ, ಬಡ್ಡಿ ದಂಧೆಗೆ ಹಿಂದೂ ದೇವರುಗಳನ್ನ ಬಳಸ್ಕೊಳ್ತಾ ಇದ್ದಾರಲ್ಲ, ಆ ಪುಸ್ತಕದಲ್ಲಿ ಪ್ರಿಂಟ್ ಮಾಡಿ ಹಿಂದೂ ದೇವರುಗಳನ್ನ ಬಳಸ್ಕೊಳ್ತಾ ಇದ್ದಾರಲ್ಲ, ಇದರ ಬಗ್ಗೆ ಯಾಕಪ್ಪ ದನಿ ಎತ್ತಾ ಇಲ್ಲ? ಸೇವೆ ಬೇರೆ, ವ್ಯಾಪಾರ ಬೇರೆ. ಸೇವೆ ಬೇರೆ, ವ್ಯಾಪಾರ ಬೇರೆ. ಸೇವೆ ಮಾಡಬೇಕು ಅಂತಂದ್ರೆ googlepay, Phonepe ದುಡ್ಡು ಹಾಕೊಂಡೆ ಸೇವೆ ಮಾಡ್ಬೇಕಾಗಿಲ್ಲ. ಅಥವಾ ಬಡ್ಡಿ ದಂಧೆ ಮಾಡ್ಕೊಂಡು ದೇವರ ಫೋಟೋವನ್ನ ಇಟ್ಕೊಂಡೆ ಫೋಟೋ ತೋರಿಸಿ ಜನರಲ್ಲಿ ಭಾವನೆಗಳನ್ನ ಬಿತ್ತಿ, ಹಿಂದೂ ಧರ್ಮದ ಭಾವನೆಗಳನ್ನ ಬಿತ್ತಿ ವ್ಯಾಪಾರ ಮಾಡ್ಬೇಕಾಗಿಲ್ಲ.
ಇದರ ಬಗ್ಗೆ ಪ್ರಶ್ನೆ ಮಾಡ್ಬೇಕಲ್ಲ. ಒಬ್ಬ ಆನೆ ಮಾವುತನ ಹತ್ಯೆ ಆಗಿದೆ, ಆನೆ ಮಾವುತನ ತಂಗಿಯ ಹತ್ಯೆ ಆಗಿದೆ, ಒಬ್ಬ ಹೆಣ್ಣು ಮಗಳನ್ನ ಬರ್ಬರವಾಗಿ ಕೊಂದಿದ್ದಾರೆ. ಆ ಪದ್ಮವಲತ, ವೇದವಲ್ಲಿ, ಮತ್ಯಾರೋ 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 ಸರಣಿಗಳಾಗಿದ್ದಾವೆ. ಇದರ ಬಗ್ಗೆ ಬಾಯಿ ತೆಗೆದು ಮಾತನಾಡ್ಕೊಳ್ಬೇಕಾದ್ರೆ ಹದಿಮೂರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ರೆ ಅವ್ರಿಗೆ ಸಹಕಾರ ಕೊಡೋದ ಬಿಟ್ಟು ಬಿಟ್ಟು ಅವರ ಬಗ್ಗೆ ಏನು ಚಾಲೆಂಜ್ ಮಾಡ್ತೀಯ, ಚಾಲೆಂಜ್ ಮಾಡ್ತೀಯ. ಅವರ ಹೋರಾಟದ ಒಂದು ಕೂದಲಷ್ಟು ಸಹ ನೀವು ಮಾಡಿಲ್ಲಪ್ಪ, ನೀವು ಮಾಡಿಲ್ಲ. ಯಾವುದಕ್ಕೆ ಯಾವುದನ್ನೋ ಲಿಂಕ್ ಮಾಡಿ ಇನ್ಯಾವುದೋ ಒಂದು ವಿಡಿಯೋ ಮಾಡಿ ಅಲ್ಲೆಲ್ಲಿಂದಲೋ ನಿಮಗೆ ಸಹಕಾರ ಸಿಗಬೇಕು, ನಿಮಗೆ ಬೇಷ್ ಅನ್ನಬೇಕು ಅಂತ ಈ ಪ್ಲಾನನ್ನ ಹುಡ್ಕೊಂಡು ಒಂದು ಎಳೆಯನ್ನ ಇಟ್ಕೊಂಡು ಹೊರಟಿದ್ದೀರಲ್ಲ, ಇದನ್ನ ಬಿಟ್ಟು ಬಿಡಿ. ನಮ್ಮ ಹಿಂದೂ ಧರ್ಮವನ್ನ, ನನ್ನ ಹಿಂದೂ ಧರ್ಮವನ್ನ ಬಳಸ್ಕೊಂಡು ನೀವು ಫೋನ್ ಪೇ ಗೂಗಲ್ ಪೇ ಮೂಲಕ ದುಡ್ಡು ವಸೂಲಿ ಮಾಡ್ತಾ ಇದೆಯಲ್ಲ, ನನ್ನ ಹಿಂದೂ ಧರ್ಮಕ್ಕೆ ಮಾಡ್ತಿರುವಂತಹ ಅಪಚಾರ. ನನ್ನ ಹಿಂದೂ ಧರ್ಮವನ್ನ, ನನ್ನ ದೇಶವನ್ನ ಬಳಸ್ಕೊಂಡು ಇವತ್ತು ಭಾಷಣಗಳಿಗೆ ಹಣ ತೆಗೆದುಕೊಂಡು ಜೀವನ ಮಾಡ್ತಾ ಇದ್ದೀರಲ್ಲ, ಇದು ನಮ್ಮ ದೇಶಕ್ಕೆ ಮತ್ತು ಹಿಂದೂ ಧರ್ಮಕ್ಕೆ ಮಾಡ್ತಾ ಇರುವಂತಹ ಅಪಚಾರ. ನಾನು ಸಹ ಒಬ್ಬ ಹಿಂದೂ. ದುಡ್ದು ತಿನ್ರಿ, ದುಡೀರಿ, ಮೈಯಲ್ಲಿ ಶಕ್ತಿ ಇದೆಯಲ್ಲ, ಮೈಯಲ್ಲಿ ಶಕ್ತಿ ಇದೆಯಲ್ಲ, ಏನಾದ್ರೂ ಕೆಲಸ ಮಾಡಿ ದುಡ್ದು ತಿಂದು ಸಂಸಾರಿಗಳಾಗಿ ಮಕ್ಕಳನ್ನ ಹಡ್ದು ನಿಮ್ಮ ಕುಟುಂಬವನ್ನ ಸಲಹುವಂತ ಕೆಲಸ ಮಾಡಿ. ಉಳಿದ ಸಮಯದಲ್ಲಿ ಧರ್ಮದ ಸೇವೆ, ಧರ್ಮದ ಸೇವೆ, ದೇಶದ ಸೇವೆ ಮಾಡಿ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಮುಸ್ಲಿಮರನ್ನ ಬೈಯೋದು, ಅವರನ್ನು ಟಾರ್ಗೆಟ್ ಮಾಡೋದು, ಗೂಗಲ್ ಪೇ ಫೋನ್ ಪೇ ಹಾಕೋದು ಮಾಡೋದು. ಈಗ ನೇರವಾಗಿ ಆ ಹೋರಾಟಗಾರರನ್ನ ಟಾರ್ಗೆಟ್ ಮಾಡಿ ಚಾಲೆಂಜ್ ಮಾಡ್ತೀಯ. ಚಾಲೆಂಜ್ puneethkerehalli, ಇದು ನಿನಗೆ ತರವಲ್ಲದ್ದು, ನಿನಗೆ ತರವಲ್ಲದ್ದು. ನೀವು ಫಸ್ಟ್ ಸ್ಟಾರ್ಟಿಂಗ್ ಇಂದ ಕಾರ್ ಡ್ರೈವಿಂಗ್ ಮಾಡ್ತಿದ್ದೆ, ಕಾರ್ ಡ್ರೈವಿಂಗ್ ಮಾಡ್ಬೇಕಾದ್ರೆ ಏಕಾಏಕಿ ಬಂದು ಏನೇನ್ ಡ್ರಾಮಾ ಮಾಡ್ಕೊಂಡು, ಏನೇನ್ ಆಟ ಆಡ್ಕೊಂಡು, ಕೊನೆಗೆ ಯಾವ್ದೋ ಒಂದು ಕೇಸಲ್ಲಿ ಸಿಗಾಕೊಂಡು ಸಿಗಾಕೊಂಡು ಕೊನೆಗೆ ಎಲ್ಲಾರನ್ನೂ ವಿರೋಧ ಮಾಡ್ಕೊಂಡು ಈಗ ಆಗಿದ್ದೇನು? ಇವಾಗ ನಾನು ಸ್ಟೇಟ್ ಲೀಡರ್ ಅಂತ ಹೋಗ್ತಾ ಇದ್ದೀರಲ್ಲ, ನೀವು ಹೋಗ್ತಾ ಇರುವಂತ ವಿಚಾರ ಧರ್ಮವನ್ನ ರಕ್ಷಣೆ ಮಾಡ್ತೀನಿ, ರಾಷ್ಟ್ರವನ್ನ ರಕ್ಷಣೆ ಮಾಡ್ತೀನಿ, ರಾಷ್ಟ್ರಕ್ಕೆ ನನ್ನ ಸೇವೆ ಕೊಡ್ತೀನಿ ಅಂತಂದ್ರೆ ನೂರಾರು ದಾರಿಗಳಿದ್ದಾವೆ, ನೂರಾರು ದಾರಿಗಳಿದ್ದಾವೆ. ಈ ರೀತಿಯಾಗಿ ಇಲ್ಲೇ ಸಲ್ಲದಂತಹ ವಿಡಿಯೋಗಳನ್ನ ಬಿಟ್ಟು ಮತ್ತಾರನ್ನೋ ಓಲೈಸ್ಕೊಂಡು ಅವರಿಂದ ನನಗೇನೋ ಸಿಗುತ್ತೆ, ಟೈಮ್ ಲೈನಲ್ಲಿ ಹಾಕೊಂಡಿದೆಯಲ್ಲಪ್ಪ, ಏನೋ ಸಿಗುತ್ತೆ, ಸಹಾಯ ಸಿಗುತ್ತೆ, ನಾನು ಇನ್ನೂ ಒಂದಷ್ಟು ದಿವಸ ಜೀವನ ಮಾಡ್ಬೋದು ಅಂತ ನೀವು ತಿಳ್ಕೊಂಡಿದ್ರೆ ಅದರಂತಹ ಮೂರ್ಖತನ, ಅದರಂತ ಇನ್ನು ಧರ್ಮದ ಧರ್ಮಕ್ಕೆ ಮಾಡ್ತಾ ಇರುವಂತ ಅಪಚಾರ ಮತ್ತೊಂದಿರಲಾರ್ದು. ಬೇಸರ ಆಗುತ್ತೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಹೊಟ್ಟೆ ಉರಿಬೇಕಾದ್ರೆ ನನ್ನಂತವನ್ಗೆ ಎಷ್ಟು ಹೊಟ್ಟೆ ಉರಿಬೇಕು? ವಿಡಿಯೋ ಮಾಡಾಕ್ತೀಯಾ?
ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.